ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಓಂ ಶ್ರೀ ಗುರುಭ್ಯೋ ನಮಃ. ನಾನಿವತ್ತು ನಿಮಗೆಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಹಾಗೆ ಇವತ್ತು ಒಂದು ಒಳ್ಳೆ ಮಾಹಿತಿನ ತಿಳಿಸ್ಕೊಡೋಣ ಅಂತ ಹೇಳಿ ನಮ್ಮ ರಾಯರ ಬಗ್ಗೆ. ರಾಯರ ಈ ಪ್ರಸಾದಕ್ಕೆ ಜೀವ ಉಳಿಸೋ ಶಕ್ತಿ ಇದೆ. ಅದು ಯಾವ ಪ್ರಸಾದ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ಪ್ರಸಾದನ ನೀವು ತಗೊಳ್ಳೋದ್ರಿಂದ, ಮನೆಗೆ ತಂದಿಟ್ಕೊಳ್ಳೋದ್ರಿಂದ ಸಾಕ್ಷಾತ್ ಆ ರಾಘವೇಂದ್ರ ಸ್ವಾಮಿಯನ್ನೇ ನಾವು ಮನೆಗೆ ತಂದು ಇರಿಸಿದ್ದೀವಿ ಅನ್ನೋ ಥರ ಅಷ್ಟು ಶಕ್ತಿ ಇದೆ ಈ ಪ್ರಸಾದಕ್ಕೆ. ಅದರ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಎಲ್ಲರೂ ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ಎಲ್ಲೂ ಕಂಪ್ಲೀಟಾಗಿ ಇದನ್ನು ಕೇಳಿಸ್ಕೊಳ್ಳಿ. ನಿಮ್ಮ ಮನೆಯಲ್ಲೂ ಯಾರಿಗಾದ್ರು ಹೆಲ್ತ್ ಪ್ರಾಬ್ಲಮ್ಸ್ ಇದೆ, ಕಷ್ಟಗಳಿದ್ದಾವೆ ಅಂತ ಅಂದರೆ ಖಂಡಿತವಾಗ್ಲೂ ಈ ಪ್ರಸಾದನ ತಂದಿಟ್ಕೊಳ್ಳಿ. ಆವಾಗ ನಿಮ್ಮ ಮನೆಯಲ್ಲಿ ಏನೇ ಶಕ್ತಿ ಇರ್ಬೋದು, ಏನೇ ನಕಾರಾತ್ಮಕ ಶಕ್ತಿ, ಏನು ನೆಗೆಟಿವ್ ಎನರ್ಜಿ ಅಂತ ಹೇಳ್ತೀವಿ, ಅದೆಲ್ಲ ಕೂಡ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ನಮ್ಮ ಜೀವನದಲ್ಲಿ ಕೂಡ ಅಭಿವೃದ್ಧಿ ಅನ್ನೋದನ್ನ ಹೊಂದುತ್ತಾ ಹೋಗ್ತೀವಿ. ಅದೇನು ಅಂತ ನಿಮಗೆ ಕೇಳೋದಾದರೆ, ಇದು ನಿಮಗೆ ಮೃತಿಕಾ ಪ್ರಸಾದ ಅಂತ ಹೇಳಿ ನಿಮಗೆ ಇದು ರಾಯರ ಮಠದಲ್ಲಿ ಅಂದರೆ mantralayದಲ್ಲಿ ಮಾತ್ರ ಸಿಗುವಂಥದ್ದು. ಇದು ನಿಮಗೆ ಮೃತಿಕಾ ಪ್ರಸಾದ ಅಂತ ಕೆಲವರಿಗೆ ಗೊತ್ತಿರಲ್ಲ, ಬಟ್ ಕೆಲವರಿಗೆ ಗೊತ್ತಿದೆ. ಅದರ ಮಹಿಮೆನೂ ಕೂಡ ತುಂಬ ಜನಕ್ಕೆ ಗೊತ್ತಿದೆ, ಅದರ ಶಕ್ತಿ ಎಂಥದ್ದು ಅಂತ ಹೇಳಿ. ಏನಂತ ಹೇಳಿದ್ರೆ, ಮೃತಿಕಾ ಪ್ರಸಾದಕ್ಕೆ ಅಷ್ಟು ಶಕ್ತಿ ಇದೆ ಅಂತಂದರೆ, ಯಾರ ಮನೇಲಿ ಮೃತಿಕಾ ಪ್ರಸಾದ ಇರುತ್ತೋ ಅಲ್ಲಿ ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿಗಳು ಇರ್ತಾರೆ ಅಂತ ಹೇಳ್ತಾರೆ. ತುಂಬ ಜನ mantralayಕ್ಕೆ ಹೋದಾಗ ಅದನ್ನು ತಂದು ಮನೇಲಿಟ್ಕೊಳ್ತಾರೆ. ಸಾಕಷ್ಟು ಜನಕ್ಕೆ mantralayದಲ್ಲಿ ಮೃತಿಕಾ ಪ್ರಸಾದ ಸಿಗುತ್ತೆ ಅಂತ ಗೊತ್ತಿಲ್ಲ, ಮತ್ತು ಈ ಮೃತಿಕಾ ಪ್ರಸಾದ ಅಂದ್ರೇನು ಅಂತಾನೆ ಗೊತ್ತಿಲ್ಲ. ಏನಂತಂದರೆ ಇದು ಎಲ್ಲಿ ಸಿಗುತ್ತೆ, ಯಾವ ರೀತಿ ಇಟ್ಕೋಬೇಕು, ಇದನ್ನು ಯಾವ ರೀತಿ ಬಳಸಬೇಕು ಅಂತ ನಾನು ಇದರಲ್ಲಿ ಸ್ಪಷ್ಟವಾಗಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಸಾಕಷ್ಟು ಜನಕ್ಕೆ ಇದಕ್ಕೆ ಇದರಲ್ಲಿ ಗೊಂದಲ ಕೂಡ ಇದೆ, ಯಾವ ಥರ ಇದನ್ನು ಯೂಸ್ ಮಾಡಬೇಕು ಅಂತ ಹೇಳಿ. ಅದನ್ನು ಕೂಡ ಈ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಕ್ಲಿಯರ್ ಮಾಡ್ತೀನಿ. ನಾವು mantralaya ಮಠಕ್ಕೆ ಹೋದಾಗ, ಇದು mantralayದಲ್ಲಿ ಮಠದಲ್ಲಿ ಸಿಗೋ ಅಲ್ಲ ಈ ಮೃತಿಕಾ ಪ್ರಸಾದ. ಇದು mantralayದ ಮಠದ ಹಿಂದ್ಗಡೆ ಒಬ್ಬರು ಅರ್ಚಕರಿದ್ದಾರೆ, ಅವ್ರ ಮನೆಯಲ್ಲಿ ಈ ಮೃತಿಕಾ ಪ್ರಸಾದ ಸಿಗುತ್ತೆ. ಅಲ್ಲಿ ಹೋಗಿ ನೀವು ಕೇಳಿ ಇದನ್ನು ತಗೋಬಹುದು. ಅಂದರೆ ಮುಂಚೆ ನೀವು ಏನು ಮಾಡಬೇಕು, ಮೃತಿಕಾ ಪ್ರಸಾದ ತಗೊಬರೋಕ್ಕಿಂತ ಮುಂಚೆ ಅಂದರೆ ಫಸ್ಟು ತುಂಗೆಯಲ್ಲಿ ಹೋಗಿ ಸ್ನಾನ ಮಾಡಿ ನಂತರ ನೀವು ಅರ್ಚಕರ ಮನೆಗೆ ಭೇಟಿ ನೀಡಿಬಿಟ್ಟು ಅಲ್ಲಿ ಮೃತಿಕಾ ಪ್ರಸಾದನ ನೀವು ತಗೊಬರ್ಬೋದು. ಅಲ್ಲಿ ಮೃತಿಕಾ ಪ್ರಸಾದ ತಗೊಂಡು ಬರಬೇಕಾದ್ರೆ ತುಂಬ ಜೋಪಾನವಾಗಿ ತಗೊಳ್ಕೊಂಡು ಬರಬೇಕು. ಯಾಕಂತಂದರೆ ಸಾಕ್ಷಾತ್ ರಾಯರನ್ನು ನಿಮ್ಮ ಮನೆಗೆ ಕರ್ಕೊಂಡು ಬರ್ತಿದ್ದೀರಿ ಅಂತ ಅರ್ಥ.
ಯಾಕೆ ನಾನು ಇಷ್ಟೊಂದು ಹೇಳ್ತಿದ್ದೀನಿ ಅಂತಂದರೆ, ಈ ಮೃತಿಕಾ ಪ್ರಸಾದ ಒಂದು ಜೀವವನ್ನು ಉಳಿಸುವ ಶಕ್ತಿ ಇದೆ ಈ ಮೃತಿಕಾ ಪ್ರಸಾದಕ್ಕೆ. ಅಷ್ಟರ ಮಟ್ಟಿಗೆ ಮೃತಿಕಾ ಪ್ರಸಾದ ತುಂಬ ಶಕ್ತಿಶಾಲಿಯಾಗಿರೋದು. ಅದಕ್ಕೆ ನಾವು ಜೋಪಾನವಾಗಿ ಇದನ್ನು ಇಟ್ಕೋಬೇಕು. ನಾವು ಮನೆಗೆ ತಂದಮೇಲೂ ಕೂಡ, ನೀವು ಬರಬೇಕಾದ್ರೂ ಕೂಡ ಮಡಿ ಮೈಲಿಗೆಯಿಂದ ಇದ್ದು ಅದನ್ನು ತೊಗೊಂಬರ್ಬೇಕಾಗತ್ತೆ. ನಾವು ಮನೆಗೆ ಬಂದಮೇಲೂ ಕೂಡ ದೇವರ ಮನೆಯಲ್ಲಿ ಜೋಪಾನವಾಗಿ ಒಂದು ಜಾಗದಲ್ಲಿ ಇಟ್ಟು ಅದನ್ನು ನೀವು ರಕ್ಷಣೆ ಮಾಡಬೇಕು. ಯಾಕೆ ಅಂತಂದರೆ ಇದನ್ನು ನಾವು ಸಾಕ್ಷಾತ್ ರಾಯರನ್ನ ತಗೊಂಬರ್ತಾ ಇದ್ದೀವಿ ಅಂತ ಅಂದಮೇಲೆ ಸಾಕ್ಷಾತ್ ರಾಯರು ನಮ್ಮ ಮನೆಯಲ್ಲಿ ಈ ಮೃತಿಕಾ ಪ್ರಸಾದದ ಒಂದು ರೂಪದಲ್ಲಿ ನಮ್ಮ ಮನೆಯಲ್ಲಿ ಇರ್ತಾರೆ. ಹಾಗಾಗಿ ಒಂದು ಜಾಗ ಮಾಡಿ ನೀಟಾಗಿ ಶುಚಿಗೊಳಿಸಿ ಅಲ್ಲಿ ಇಡಬೇಕು. ಇದನ್ನು ಹೇಗಿಡಬೇಕು ಅಂದರೆ ನೀರಿರಬಾರ್ದು. ನೀರಿತ್ತು ಅಂತ ಅಂದರೆ ಇದು ಬೇಗ ಹಾಳಾಗೋಗುತ್ತೆ. ಹಾಗಾಗಿ ಒಂದು ಏರ್ ಟೈಟ್ ಬಾಕ್ಸಿಗಾದರೂ ಸರಿ, ಒಂದು ಯಾವ್ದಾದ್ರು ಒಂದು ಬಾಕ್ಸಿಗೆ ಒದ್ದೆ ಇದ್ದರೆ ನೀಟಾಗಿ ಒರೆಸಿ ಒಂದು ಹನಿನೂ ನೀರು ಇರದೇ ಇರೋ ಹಾಗೆ ಅದನ್ನು ಅದರೊಳಗೆ ಹಾಕಿ ನೀವು ದೇವರ ಮನೆಯಲ್ಲಿ ಇಟ್ಟು ಡೈಲಿ ಪೂಜೆ ಮಾಡಬೇಕು. ಡೈಲಿ ಪೂಜೆ ಮಾಡ್ತೀರಾ ನೀವು. ಇನ್ ಕೇಸ್ ಇದನ್ನು ನಾನ್ ವೆಜ್ ತಿನ್ನೋರ ಮನೇಲಿ ಇಲ್ಲ ನಾನ್ ವೆಜ್ ಮಾಡೋರ ಮನೇಲಿ, ಕೆಲವ್ರು ಹೇಳ್ತಾರೆ ತರಬಾರ್ದು, ತಂದಿಡಬಾರ್ದು ಅಂತ ಹೇಳಿ. ನಾನ್ ವೆಜ್ ತಿನ್ನೋದು ಬಿಡೋದು ಆ್ಯಕ್ಚುಲಿ ಅದು ಅವರವ್ರಿಗೆ ಬಿಟ್ಟಿದ್ದು. ಅದನ್ನು ಕೂಡ ದೇವರೇ ಮಾಡಿರುವಂಥದ್ದು. ಕೆಲವರು ನಾನ್ ವೆಜ್ ತಿನ್ನೋ ಥರ, ತಿನ್ನದೇ ಇರೋ ಥರ ಎಷ್ಟೋ ಧರ್ಮಗಳಿರ್ಬೋದು, ಎಲ್ಲನೂ ಕೂಡ ಆಗಿರೋದು ದೇವರಿಂದನೇ ಕೂಡ ಆಗಿರೋದು. ಹಾಗಾಗಿ ಮಾಡದೇ ಇರೋರು, ತಿನ್ನದೇ ಇರೋರು ಮಾತ್ರ ಪೂಜೆ ಮಾಡಬೇಕು, ತಿನ್ನೋರು ಪೂಜೆ ಮಾಡಬಾರ್ದು, ಮನೇಲಿ ಫೋಟೋ ಇಡಬಾರ್ದು, ಆ ಥರ ಏನೂ ಇಲ್ಲ, ಆ ಥರ ಕಂಡೀಷನ್ಗಳಿಲ್ಲ. ಬಟ್ ಆದರೆ ನೀವು ಈ ಮೃತಿಕಾ ಪ್ರಸಾದ ಇರ್ಬೋದು, ರಾಯರ ಫೋಟೋ ಇರ್ಬೋದು, ಏನೇ ತಂದ್ರೂ ಕೂಡ ನೀವು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕಾದ್ರೆ ನೀವು ಕಂಪ್ಲೀಟಾಗಿ ಮಡಿ ಮೈಲಿಗೆಯಿಂದ ನೀವು ಯೂಸ್ ಮಾಡಬೇಕಾಗತ್ತೆ. ನೀವು ತಂದ ಮೇಲೆ ದೇವ್ರ ಮನೇಲಿ ಇಟ್ಟು, ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿ, ಖಂಡಿತವಾಗ್ಲೂ ಏನೂ ಆಗಲ್ಲ, ಒಳ್ಳೆಯದಾಗುತ್ತೆ. ಬಟ್ ಆದರೆ ನೀವು ಕಂಪ್ಲೀಟಾಗಿ ಮಡಿ ಮೈಲಿಗೆಯಿಂದ ಇರಬೇಕು. ಈ ಡ್ರಿಂಕ್ಸ್ ಮಾಡಿದಾಗಿರ್ಬೋದು, ನಾನ್ ವೆಜ್ ಮಾಡಿದಾಗಿರ್ಬೋದು, ಹೆಣ್ಮಕ್ಳು ಪೀರಿಯಡ್ಸ್ ಟೈಮಲ್ಲಿರ್ಬೋದು, ದೇವ್ರ ಮನೇಲಿ ಹೇಗಿದ್ದರೂ ಪೀರಿಯಡ್ಸ್ ಟೈಮಲ್ಲೆಲ್ಲ ಹೋಗೋದೇ ಇಲ್ಲ. ಈ ನಾನ್ ವೆಜ್ ಮಾಡಿದಾಗ ಎಲ್ಲ ಹೋದಾಗ ಮಿಸ್ಟೇಕ್ ಆಗೋ ಕೂಡ ಆ ಕಡೆ ಹೋಗಬೇಡಿ. ಆ ಕಡೆ ಮೃತಿಕಾ ಪ್ರಸಾದ ಇರೋದ್ರಿಂದ ರಾಯರ ಫೋಟೋ ಇಲ್ಲ ಯಾವುದೇ ದೇವ್ರ ಫೋಟೋ ಇದ್ರೂ ಕೂಡ ನಾವು ದೇವ್ರ ಮನೇಲಿ ಇಟ್ಟಾಗ ಅಲ್ಲಿಗೆ ಒಂದು ಭಯ ಭಕ್ತಿ ಅನ್ನೋದು ಇರಲೇಬೇಕು ದೇವ್ರ ಮೇಲೆ. ಹಾಗಾಗಿ ಅಲ್ಲಿ ಕಂಪ್ಲೀಟಾಗಿ ಮಡಿ ಮೈಲಿಗೆಯಿಂದ ಇರಬೇಕು. ಮತ್ತು ನಾ ಇದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ನಾವು ಮನೆಯಲ್ಲಿ ಈಗ ಇನ್ ಕೇಸ್ ಯಾರಿಗಾರು ಹೆಲ್ತ್ ಇಶ್ಯೂಸ್ ಇರುತ್ತೆ, ಹೆಲ್ತ್ ಇಶ್ಯೂಸ್ ಇರೋರು ಏನು ಮಾಡಬೇಕಾಗತ್ತೆ, ಅವತ್ತು ಕಂಪ್ಲೀಟಾಗಿ ನಾನ್ ವೆಜ್ನ ಬಿಡಬೇಕು, ಧೂಮಪಾನ ಮದ್ಯಪಾನ ಏನೇ ಇದ್ದರೂ ಬಿಡಬೇಕು. ಒಂದು ನೀರಿಗೆ ಇಲ್ಲ ಹಾಲಿಗೆ ಒಂದು ಚಿಟಿಕೆಯಷ್ಟು, ಅಂದರೆ ರಾಗಿ ಕಾಳಷ್ಟು ಅಷ್ಟನ್ನು ತಗೊಂಡು ಹಾಕಿ ಮಿಕ್ಸ್ ಮಾಡಿಕೊಂಡು ಕುಡಿಬಹುದು. ಮತ್ತು ನಿಮಗೆ ಈ ಮಕ್ಕಳು ಅಷ್ಟೇ ಭಯ ಇರುತ್ತೆ ಭಯ ಇರುತ್ತೆ ಮಕ್ಕಳಿಗೆ, ತುಂಬ ಏನೋ ನೋಡಿ ಹೆದರ್ಕೊಂಬಿಟ್ಟಿರ್ತಾರೆ. ಅವ್ರಿಗೂ ಕೂಡ ಬಾಯಲ್ಲಿ ಚಿಟಿಕೆಯಷ್ಟು ಮೃತಿಕಾ ಪ್ರಸಾದನ ಹಾಕಿ ಅವರು ಭಯ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ನೀವು ಈ ಮನೇಲಿ ಇದನ್ನು ತಂದಿಡೋದ್ರಿಂದ ಪಾಸಿಟಿವ್ ಎನರ್ಜಿ ಅನ್ನೋದು ತುಂಬಾ ಜಾಸ್ತಿ ಆಗ್ತಾ ಬರುತ್ತೆ. ಮತ್ತು ನಿಮಗೆ ಯಾರಾದರೂ ಮಾಟ ಮಾಡಿಸಿದ್ದಾರೆ ನಮ್ಮ ಮನೆಗೆ, ಏನೋ ಒಂದು ಸರಿ ಇಲ್ಲ ನಮ್ಮ ಮನೆಗೆ ಅಂತ ಇದ್ರೂ ಕೂಡ ಮೃತಿಕಾ ಪ್ರಸಾದದಿಂದ ಕ್ರಮೇಣವಾಗಿ ನಮ್ಮ ಮನೇಲಿ ಕಡಿಮೆ ಆಗ್ತಾ ಬರುತ್ತೆ. ಆಮೇಲೆ ನೀವು ಇದನ್ನು ಮನೇಲಿ ತಂದಿಟ್ಮೇಲೆ ನೀಟಾಗಿ ಇಡಬೇಕು. ಯಾಕೆ ಅಂತಂದರೆ ನಾವು ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿಗಳೇ ನಮ್ಮ ಮನೇಲಿದ್ದಾರೆ ಅನ್ನೋ ಥರ ತಂದು ಗಲೀಜಾಗಿ ಎಲ್ಲೆಲ್ಲೋ ಇಡೋದಲ್ಲ, ನೀಟಾಗಿ ದೇವ್ರ ಮನೆ ಅಂದಮೇಲೆ ನೀಟಾಗಿ ಒಂದು ಪ್ಲೇಸಲ್ಲಿ ಬಾಕ್ಸಿಗೆ ಹಾಕ್ಬಿಟ್ಟು ಇಟ್ಬಿಡಿ. ಒಂಚೂರು ಕೂಡ ನೀರಾಗಿರಬಾರ್ದು, ನೀರು ಆಗಿಟ್ಟರೆ ಹಾಳಾಗೋಗ್ಬಿಡುತ್ತೆ. ದಯವಿಟ್ಟು ಅದನ್ನು ಒಂದಿನ ನೋಡಿಕೊಂಡು ಇಡಿ. ಮತ್ತು ನಾನ್ ವೆಜ್ಜು ತಿನ್ನೋರು ಮಡಿಯಿಂದ ಇರಿ, ದೇವ್ರ ಮನೆಗೆ ಮಡಿಯಿಂದ ಮಾಡಲೇಬೇಕು. ದೇವ್ರ ಈ ದೇವ್ರಿಗೆ ಆ ದೇವ್ರಿಗೆ ಅಂತ ಇಲ್ಲ, ಎಲ್ಲ ದೇವ್ರಿಗೂ ಮಡಿಯಿಂದಲೇ ಮಾಡಬೇಕು. ಹಾಗಾಗಿ ಮೃತಿಕಾ ಪ್ರಸಾದ ತಂದಮೇಲೆ ಆದಷ್ಟು ಮಡಿಯಿಂದ ಇರಿ. ಮತ್ತು ನೀವು ಸಾಕ್ಷಾತ್ ರಾಯರನ್ನ ನಿಮ್ಮ ಮನೆಯಲ್ಲಿ ಇದ್ದ ಹಾಗೆ ಮೃತಿಕಾ ಪ್ರಸಾದ ಇದ್ದರೆ ನಮ್ಮ ಜೀವನನೂ ಕೂಡ ನಿಧಾನವಾಗಿ ಬದಲಾಗ್ತಾ ಬರುತ್ತೆ. ಬಟ್ ಆದರೆ ನಾವು ಮೃತಿಕಾ ಪ್ರಸಾದ ತಂದಿದ್ದೀವಿ, ನಾವು ರಾಯರ ಸೇವೆ ಮಾಡ್ತಾಯಿದ್ದೀವಿ, ಎಲ್ಲ ಒಳ್ಳೆಯದಾಗುತ್ತೆ, ಎಲ್ಲ ನಿಜ, ಎಲ್ಲ ನೂರಕ್ಕೆ ನೂರು ಪರ್ಸೆಂಟ್ ನಿಜ. ಆದರೆ ಬೇರೆಯವ್ರಿಗೆ ಮೋಸ ಮಾಡಿಕೊಂಡು ಬೇರೆಯವ್ರನ್ನ ಬೇರೆಯವ್ರಿಗೆ ಕೆಡಕ್ಕೆ ಬಯಸ್ತಾರಲ್ಲ, ಆ ಥರ ಬಯಸ್ಕೊಂಡು ಆ ಥರ ಮಾಡಿ ಎಲ್ಲ ಅನಾಚಾರ ಮಾಡಿಕೊಂಡು ಸಂಜೆ ಬಂದು ದೀಪ ಹಚ್ಚಿ ಎಲ್ಲ ದೇವರೇ ಒಳ್ಳೇದು ಮಾಡಪ್ಪ ಅಂದರೆ ಖಂಡಿತವಾಗ್ಲೂ ದೇವ್ರು ಒಳ್ಳೇದು ಮಾಡಲ್ಲ. ಬೇರೆಯವ್ರಿಗೆ ನಾವು ಹೆಲ್ಪ್ ಮಾಡೋದು ಬೇಡ, ಅಟ್ಲೀಸ್ಟ್ ನಾವು ಅವ್ರನ್ನ ಕೆಡಕ್ಕೆ ಬಯಸೋದು ಬೇಡ, ಅಟ್ಲೀಸ್ಟ್ ಅವ್ರ ಪಾಡಿಗೆ ಅವ್ರು ಆರಾಮಾಗಿರಲಿ ಅಂತ ಬಿಟ್ಬಿಡಿ. ಅವ್ರ ಪಾಡಿಗೆ ಅವರು ದೇವ್ರಿಟ್ಟಂಗೆ ಎಲ್ಲೋ ಚೆನ್ನಾಗಿರ್ತಾರೆ. ಅಟ್ಲೀಸ್ಟ್ ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಬೇರೆಯವ್ರಿಗೆ ಸಹಾಯ ಮಾಡೋಕ್ಕೆ ಟ್ರೈ ಮಾಡಿ. ನಿಮ್ಮ ಹತ್ರ ಇಲ್ವಾ ಹತ್ತು ರೂಪಾಯಿ ಇದೆಯಾ, ಹತ್ತು ರೂಪಾಯಲ್ಲಿ ಯಾರಿಗೋ ಒಬ್ರಿಗೆ ಕಾಫಿನೋ ಟೀನೋ ಅದನ್ನಾರು ಕೊಡಿಸಿ. ಪಾಪ ಎಷ್ಟೊಂದು ಜನ ಊಟ ಇಲ್ದಲೇ ಇದು ಮಾಡ್ತಿದ್ದಾರೆ. ಬಟ್ ಅದರಲ್ಲಿ ತುಂಬ ಜನ ಸುಳ್ಳು ಹೇಳ್ಕೊಂಡು ಇದು ಮಾಡ್ತಿರ್ತಾರೆ, ಅವ್ರದ್ದೊಂದು ದಂಧೆನೇ ಇದೆ, ಆ ಥರ ಎಲ್ಲನೂ ಕೂಡ ಹೇಳ್ತಾರೆ. ಸರಿ, ದುಡ್ಡು ಕೊಡಬೇಡಿ, ಕರ್ಕೊಂಡು ಹೋಗಿ ಒಂದೊತ್ತು ಊಟ ಕೊಡಿಸಿ. ಊಟ ಕೊಡಿಸಿದ್ರಷ್ಟು ಪುಣ್ಯ ಬೇರೆ ಇನ್ನೇನೂ ಇಲ್ಲ ಅಂತ ನನ್ನ ಅನಿಸಿಕೆ. ನನಗೆ ಬೇರೆಯವ್ರು ಹೇಗೋ ಗೊತ್ತಿಲ್ಲ, ಅಟ್ಲೀಸ್ಟ್ ನಮ್ಮ ಕೈಲಿ ಅಟ್ಲೀಸ್ಟ್ ಅಷ್ಟಾದರೂ ಮಾಡೋಕ್ಕಾದರೆ ಅಷ್ಟಾದರೂ ಮಾಡೋಣ. ಯಾರಾದ್ರು ಬಡವ್ರು ಯಾರಾದರೂ ನೋಡಿದರೆ ಅವ್ರ ಮನೆಗೆ ಏನಾದರೂ ದಿನಸಿ ಐಟಮ್ಸ್ ಇರ್ಬೋದು, ಏನಾದರೂ ಕೂಡ ತಂದು ಕೊಡಿ.
ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಹಂಗಂತ ನಾನು ಸುಮ್ಮನೆ ವಿಡಿಯೋಗೋಸ್ಕರ ಇಷ್ಟು ಹೇಳ್ತಿದ್ದೀನಿ ಅಂತಲ್ಲ, ನನ್ನ ಕೈಲೂ ಕೂಡ ನನಗೆ ಸಾಧ್ಯ ಆಗುವಷ್ಟು ನನಗಾದರೆ ನಾನು ಅಮೌಂಟ್ ಕೊಡ್ತೀನಿ, ಇಲ್ಲ ಅಂತಂದರೆ ನಾನು ಅವ್ರಿಗೆ ರೇಷನ್ನ ಕೆಲವರಿಗೆ ನಾನು ಕೊಡ್ಸಿದ್ದೀನಿ. ತುಂಬ ಜನಕ್ಕೆ ಅಂತ ಹೇಳಲ್ಲ, ನನಗೆ ಯಾರಿಗೆ ಆಗುತ್ತೆ ನಾನು ನೋಡಿದಾಗ ಜೆನ್ಯೂನ್ ಅನಿಸಿದೆಯೋ ಅವರಿಗೆ ತೊಗೊಂಡೋಗಿ ಕೊಡ್ಸಿದ್ದೀನಿ. ಇಲ್ಲ ಅಂತಂದರೆ ನಾನು ದುಡ್ಡು ಕೊಟ್ಬಿಟ್ಟು ಒಂದು ಐದು ರೂಪಾಯಿನೋ ಹತ್ತು ರೂಪಾಯಿನೋ ಕೊಟ್ಟು ಬಂದಿರೋದು ಉಂಟು. ಹಾಗಾಗಿ ನಮಗೆ ಜೀವನದಲ್ಲಿ ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಇಲ್ಲ, ನಿಮಗೆ ಹೇಗೆ ಅನಿಸುತ್ತೋ, ಬೇರೆಯವ್ರಿಗೆ ಹೇಗೆ ಸಹಾಯ ಸಹಾಯ ಮಾಡಬೇಕು ಅನಿಸುತ್ತೋ ಖಂಡಿತವಾಗ್ಲೂ ಮಾಡಿ. ದೇವರು ನಮಗೆ ಒಂದಲ್ಲ ಒಂದು ರೀತಿ ನಮಗೆ ನಾವು ಕಷ್ಟದಲ್ಲಿದ್ದಾಗ ಸಹಾಯ ಮಾಡೇ ಮಾಡ್ತಾರೆ. ಅದಕ್ಕೆ ನಾನೇ ಸಾಕ್ಷಿ. ನಾವು ಕಷ್ಟದಲ್ಲಿದ್ದಾಗ ದೇವರು ನಮಗೆ ಏನೋ ಬೇರೆ ರೂಪದಲ್ಲಿ ಸಹಾಯ ಮಾಡಿದ್ದಾರೆ, ಸಹಾಯ ಮಾಡ್ತಲೂ ಇದ್ದಾರೆ. ನಾನು ತುಂಬ ಜೀವನದಲ್ಲಿ ತುಂಬ ಹ್ಯಾಪಿಯಾಗಿ ತುಂಬ ಖುಷಿಯಾಗಿದ್ದೀನಿ ಅನ್ನೋದಕ್ಕೆ ಕಾರಣ ನಮ್ಮ ರಾಯರೇ. ಅದು ಕೂಡ ಒಂದಲ್ಲ ಒಂದಿನ ನಾನು ನಿಮಗೆ ವಿಡಿಯೋ ಮುಖಾಂತರ ನಾನು ಶೇರ್ ಮಾಡ್ಕೋತೀನಿ, ನನ್ನ ಜೀವನದಲ್ಲಿ ರಾಯರು ಹೇಗೆ ಬಂದರು, ನನ್ನ ಜೀವನದಲ್ಲಿ ಹೇಗೆ ಎಲ್ಲ ಒಳ್ಳೆಯದಾಗಿದೆ. ತುಂಬ ವರ್ಷ ಅಲ್ಲ, ಎರಡೂವರೆ ವರ್ಷ ಆಯಿತು ಅಷ್ಟೇ ನಾನು ರಾಯರನ್ನ ನಂಬೋಕ್ಕೆ ಶುರು ಮಾಡಿ. ಆವಾಗಲಿಂದ ನನ್ನ ಜೀವನದಲ್ಲಿ ಎಷ್ಟು ಬದಲಾವಣೆಗಳಾಗಿದ್ದಾವೆ ಅಂತ ಹೇಳಿ ನಾನು ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ನನ್ನ ಜೀವನದಲ್ಲಿ ಆಗಿರೋದು ಕೂಡ ಬೇರೆಯವ್ರಿಗೂ ಕೂಡ ಆಗಲಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಈ ವಿಡಿಯೋಗಳನ್ನ ಮಾಡ್ತಾಯಿದ್ದೀನಿ. ರಾಯರು ಒಳ್ಳೇದು ಮಾಡ್ತಾಯಿರಲಿ. ರಾಯರ ಬಗ್ಗೆನೂ ವಿಡಿಯೋ ಮಾಡ್ತೀನಿ, ನನ್ನ ಲೈಫ್ ಜರ್ನಿ ಬಗ್ಗೆನೂ ನಾನು ವೀಡಿಯೋ ಮಾಡ್ತೀನಿ. ಎಲ್ಲ ಥರ ವೀಡಿಯೋ ಮಾಡಬೇಕು, ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಓಂ ಶ್ರೀ gururaghavendrayanamaha ಅಂತ ಕೇಳಿಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ರಾಯರ ವಿಡಿಯೋ ಜೊತೆಗೆ, ಇಲ್ಲ ನನ್ನ ಲೈಫ್ ಜರ್ನಿ ಹೇಗಿರುತ್ತೆ, ನನ್ನ ಲೈಫ್ ಹೇಗೆ ಹೋಗ್ತಾ ಇದೆ ಅದರ ವಿಡಿಯೋ ಜೊತೆಗೆ ನಿಮಗೆ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಧನ್ಯವಾದಗಳು.